ಬಿ ಎಚ್ ಕೂಡ ಇವತ್ತು ಸುಮಾರು ಬೇರೆ ಬೇರೆ ಪಿ ಎಚ್ ಸಿಗಳು ಕೂಡ ಹೊಸದಾಗಿ ಹೊಸದಾಗಿ ದೀನದಲಿತರಿಗೆ ಹೆಲ್ಪ್ ಆಗುವಂತ ಡಯಾಲಿಸಿಸ್ ಕೇಂದ್ರ ಜೆ- ಸೋಮವಾರಪೇಟೆ ಬಿ ಎಚ್ ಕೂಡ ಇವತ್ತು ಸುಮಾರು ಅಪ್ಗ್ರೇಡೇಷನ್ ಆಗ್ತಾ ಇದೆ. ಜೊತೆಗೆ ಇಡೀ ಬಿಲ್ಡಿಂಗ್ ಕೂಡ ರಿನೋವೇಷನ್ ಆಗ್ತಾ ಇದೆ. ಅದ್ರ ಜೊತೆಗೆ ಬೇರೆ ಬೇರೆ ಪಿ ಎಚ್ ಸಿಗಳು ಕೂಡ ಹೊಸದಾಗಿ ಹೊಸದಾಗಿ ಏನು ಆಲೂರು ಸಿದ್ದಾಪುರದ್ದು ಕೂಡ ಪ್ರಪೋಸಲ್ ಹೋಗಿ ಹೊಸ ಹಾಸ್ಪಿಟಲ್ ಬರೋಂತ ಚಾನ್ಸ್ ಇದೆ. ಜೊತೆಗೆ ನಮ್ಮ ಆ, ಕುಶಾಲ.
ಹೊಸ ಸ್ಕೀಮ್ ಬಂದಾಗ ನಿಮ್ಗೂ ಒಂದು ಹೆದರಿಕೆ, ನಮ್ಮ ಮೇಲೆ ಇನ್ನೊಂದು ಭಾರ ಏನೋ ಬಂದು ಹೋಯ್ತು ಅಂತ ನಿಮ್ಮ ನಮ್ಮ ಡಾಕ್ಟರ್ಸ್ಗಳ ಮೇಲೆ. ಬಟ್ ನೀವು ಹೇಳ್ದಂಗೆ we are let us all strive to give better service to people of Kodagu. ಯಾಕಂತಂದ್ರೆ ಇಲ್ಲಿ ನಮ್ಮ ಕಮ್ಯುನಿಟಿ ಅವರಿಗೆ it is they need it. ಯಾಕೆಂತಂದ್ರೆ ಬೇರೆ ಕಡೆಗೆ access and travelling is so to go to cities is closer. ನಮ್ಮಲ್ಲಿ ನಿಮಗೂ ಕಷ್ಟ. ನನ್ಗೆ ಗೊತ್ತಿರಂಗೆ ಬೆಂಗಳೂರಲ್ಲಿ ಬೇಕಾದ್ರೆ ಎಷ್ಟೋ ಡಾಕ್ಟರ್ಸ್ಗಳು ಸಿಗ್ತಾರೆ. ಕಾರಣ ಅಂತಂದ್ರೆ ಸಾಯಂಕಾಲ ಐದು ಗಂಟೆ ಮೇಲೆ private practice is also there and social life is also there. ನಾನು ಯಾಕೆ ಸೋಷಿಯಲ್ ಲೈಫ್ ಅಂತ ಮಾತಾಡ್ತಾ ಇದ್ದೀನಿ ಸತೀಶ್, ನಿಮ್ಗೆ ಅವತ್ತು ಹೇಳಿದೆ, ಮೂರ್ ಮೂರ್ ತಿಂಗಳು, ನಾಲ್ಕು ನಾಲ್ಕು ತಿಂಗಳು ಈ ತರ ಕಾರ್ಯಕ್ರಮಗಳು ಮಾಡಿ ಅಂತ ಅವತ್ತು ಹೇಳಿದೆ. ವರ್ಷಕ್ಕೆ ಡಾಕ್ಟರ್ಸ್ ನಿರಂತರ ಬಂದೇ ಬರ್ತದೆ. ಬಟ್ ಮಧ್ಯದಲ್ಲೂ ನಾವು ಡಾಕ್ಟರ್ಸ್ಗಳು ಸೇರ್ಲಿಕ್ಕೆ, ನಮ್ಮ ಫ್ಯಾಮಿಲಿಗಳು ಸೇರ್ಸ್ಲಿಕ್ಕೆ ಒಂದು ಅವಕಾಶ ಮಾಡ್ಕೊಡಿ. ನೀವು ಮಾಡಕ್ಕಾಗಲಿಲ್ಲ ಅಂದ್ರೆ ನಾಲೆಜ್ ಈಗ ನೀವು ಟೇಕನ್ ಅಪ್ ಇನಿಷಿಯೇಟಿವ್. ನಾವೆಲ್ಲ ನೋಡಿ ಚಪಾಲೆ ಮಾತಾಡ್ತಾ. when when I was ಯಾರು ರೆಕಾರ್ಡ್ ಮಾಡಕ್ ಹೋಗ್ಬೇಡಿದ್ದು. When I was ಗೊತ್ತಿದೆ. ಬಟ್ ಆದಷ್ಟು ನೀವು ಹೇಳ್ದಂಗೆ let us get more doctors into Kodagu. ನಮಗೆ ನೀವು ಹೇಳ್ದಂಗೆ national statistics is point seven per thousand doctor patients. ಆ ವಿಚಾರದ population and this one is not going too well, and we are producing so many doctors as well now. After producing so many doctors as well, we are not getting people to work here is a little bit worrisome. ನಾವು ಅದಕ್ಕೆ ಸಚಿವರಿಗೂ ಹೇಳಿದ್ದೀವಿ, ಆದಷ್ಟು ಈ ಭಾಗದಲ್ಲಿ let us get some extra remuneration as hill allowance ಅಂತ ಏನಾದ್ರು ಒಂದು next let us rekindle that, let us restart that ಅಂತ ಹೇಳ್ತಾ ಸೇರಿದಂತ ಎಲ್ಲಾ ಡಾಕ್ಟರ್ಸ್, ಡಾಕ್ಟರ್ ನವೀನ್ ಸರ್, ಕಸ್ತೂರಿ ಮೇಡಮ್ ಅವರು, ಹರ್ಷ ಸರ್ ಅವರು, ಆಮೇಲೆ ಹೇಮಪ್ರಿಯ ಅವರು, ನಾಲ್ಕು ನಮ್ಮ ಡಾಕ್ಟರ್ಗಳು. I don't ಅಲ್ಲ ಒಟ್ಟಾಗಿ ಹೋಗಿದೆ ನಮ್ base service they provided for Kodagu. As a doctor by my my first profession, I stand with your in support. ನನ್ಗೆ ನಿಮ್ಗೆ ಏನ್ ಸಪೋರ್ಟ್ ಬೇಕು, we are always with our doctors. Let us try to do the best for our patients. ಅದಕ್ಕೆ ದಯಮಾಡಿ ಮತ್ತೊಮ್ಮೆ ನಮ್ಮ ಡಾಕ್ಟರ್ ಕಮ್ಯುನಿಟಿಗೆ ಕ್ಷಮೆ ಕೇಳ್ತಾ ನನ್ನ ತಡವಾಗಿ ಬಂದಿದ್ದಕ್ಕೆ. ನನ್ಗೆ ಗೊತ್ತಿರಂಗೆ ಆಗ್ಲೇ ಒಂದು ರೌಂಡ್ ಇದ್ರೆ ಆಗಿತ್ತ.